ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಕುಶಾನರು ಕ್ರಿಸ್ತಶಕ ಒಂದರಿಂದ ಮುನ್ನೂರು ಅಂತ ಹೇಳ್ತಾರೆ. ಕುಶಾನರ ಕಾಲ ಬಂದ್ಬಿಟ್ಟು ಕ್ರಿಸ್ತಶಕ ಒಂದರಿಂದ ಮುನ್ನೂರು. ಇವರು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಮೌರ್ಯ ಸಾಮ್ರಾಜ್ಯದ ನಂತರ, ಅಂದ್ರೆ ಮೌರ್ಯ ಸಾಮ್ರಾಜ್ಯ ಇರುವಾಗಲೇ ಆಳ್ವಿಕೆಯಲ್ಲಿ ಇರ್ತಾರೆ. ಆದ್ರೆ ಇವರು ಬೆಳಕಿಗೆ ಬರೋದು ತದನಂತರ, ಮೌರ್ಯ ಸಾಮ್ರಾಜ್ಯದ ತದನಂತರ ಕುಶಾನರು ಬೆಳಕಿಗೆ ಬರ್ತಾರೆ. ಸೊ ಕ್ರಿಸ್ತಶಕ ಒಂದರಿಂದ ಮುನ್ನೂರು ಇವರ ಆಳ್ವಿಕೆ ಕಾಲ ಅಂತ ಹೇಳಲಾಗುತ್ತೆ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಕುಶಾನರು ಯಾರು? ಇವರು ಕುಶಾನರು ಎಲ್ಲಿಂದ ಬಂದ್ರು ನೋಡೋಣ ಬನ್ನಿ ಗೆಳೆಯರು. ಓಕೆ ಗೆಳೆಯರೆ, ಕುಶಾನರು ಕ್ರಿಸ್ತಶಕ ಒಂದರಿಂದ ಮುನ್ನೂರು. ಪಾಯಿಂಟ್ ನಂಬರ್ ಒನ್, ಕುಶಾನರು ಮಧ್ಯ ಏಷ್ಯಾದಿಂದ ಬಂದವರು. ಎಲ್ಲಿಂದ ಬಂದರು? ಕುಶಾನರು ಮಧ್ಯ ಏಷ್ಯಾದಿಂದ ಬರ್ತಾರೆ. ಎರಡನೇದ್ದು, ಕುಶಾನರು ಯೂಚಿ ಬುಡಕಟ್ಟು ಜನಾಂಗಕ್ಕೆ ಸೇರಿದವರು ಗೆಳೆಯರೆ. ಪಾಯಿಂಟ್ ನಂಬರ್ ಮೂರು, ಕುಶಾನರ ಮೂಲ ಸ್ಥಳ ಬಂದ್ಬಿಟ್ಟು ಚೀನಾದ ತುರ್ಕಿಸ್ತಾನ್ ಅಂತ ಹೇಳಲಾಗತ್ತೆ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ಕುಶಾನರ ಸ್ಥಾಪಕ ಬಂದ್ಬಿಟ್ಟು ಕುಜಲ್ ಕಡ್ ಪೀಸಸ್ ಅಥವಾ ಒಂದನೇ ಕಡ್ ಪೀಸಸ್ ಅಂತ ಗೆಳೆಯರೆ. ಕುಶಾನರ ಸ್ಥಾಪಕ ಯಾರಪ್ಪ ಅಂದ್ರೆ ಕುಜಲ್ ಕಡ್ ಪೀಸಸ್ ಅಥವಾ ಒಂದನೇ ಕಡ್ ಪೀಸಸ್ ಅಂತ. ಪಾಯಿಂಟ್ ನಂಬರ್ ಐದು, ಕುಶಾನರ ರಾಜಧಾನಿ ಬಂದ್ಬಿಟ್ಟು ಪುರುಷಪುರ ಅಥವಾ ಪೇಶಾವರ ಅಥವಾ ಈಗಿನ ಪಾಕಿಸ್ತಾನ ಗೆಳೆಯರೆ. ಕುಶಾನರ ರಾಜಧಾನಿ ಪುರುಷಪುರ ಅಥವಾ ಪೇಶಾವರ ಅಥವಾ ಈಗಿನ Pakistan presently. Okay, point number ಏಳು, ಕುಶಾನರು ಗಾಂಧಾರ ಶಿಲ್ಪಕಲೆಯ ಪೋಷಕರಾಗಿದ್ರು ಗೆಳೆಯರೆ. ಪಾಯಿಂಟ್ ಮಾ ಇದು ಇಂಪಾರ್ಟೆಂಟ್ ಇದು. ಕುಶಾನರು ಬಂದ್ಬಿಟ್ಟು ಗಾಂಧಾರ ಶಿಲ್ಪಕಲೆಯ ಪೋಷಕರು ಯಾರಪ್ಪ ಅಂದ್ರೆ ಅದು ಕುಶಾನರು. ಓಕೆ, ಪಾಯಿಂಟ್ ನಂಬರ್ ಎಂಟು, ಎರಡನೇ ಕಡ್ ಪೀಸಸ್ ಅಥವಾ ವಿಮಾ ಕಡ್ ಪೀಸಸ್ ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಚಲಾವಣೆಗೆ ತಂದನು ಗೆಳೆಯರೆ. Note this point, it is a very very important point. ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನ ಚಲಾವಣೆಗೆ ತಂದವರು ಯಾರು ಅಂದ್ರೆ ಅದು ಎರಡನೇ ಕಡ್ ಪೀಸಸ್ ಅಥವಾ ವಿಮಾ ಕಡ್ ಪೀಸಸ್, ಕುಶಾನರು. ಕುಶಾನರು ಭಾರತದಲ್ಲಿ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳ ಚಲಾವಣೆಯನ್ನ ತರ್ತಾರೆ. ಓಕೆ, ಪಾಯಿಂಟ್ ನಂಬರ್ ಒಂಬತ್ತು, ನೆಕ್ಸ್ಟ್ ಕನಿಷ್ಕ ಗೆಳೆಯರೆ. ಕುಶಾನರ ಒಬ್ಬ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಕನಿಷ್ಕ. ಕನಿಷ್ಕನ ಕಾಲ ಕ್ರಿಸ್ತ ಶಕ ಎಪ್ಪತ್ತೆಂಟರಿಂದ ನೂರಿಪ್ಪತ್ತು.
ಪಾಯಿಂಟ್ ನಂಬರ್ ಒನ್ನು, ಕುಶಾನರ ಅತ್ಯಂತ ಪ್ರಸಿದ್ಧ ದೊರೆ ಯಾರಪ್ಪ ಅಂದ್ರೆ ಕನಿಷ್ಕ. ಪಾಯಿಂಟ್ ನಂಬರ್ ಎರಡು, ಕನಿಷ್ಕನ ರಾಜಧಾನಿ ಬಂದ್ಬಿಟ್ಟು ಪುರುಷಪುರ ಅಥವಾ ಪೇಶಾವರ ಅಥವಾ ಈಗಿನ ಪಾಕಿಸ್ತಾನ. ಓಕೆ, ಪಾಯಿಂಟ್ ನಂಬರ್ ಮೂರು, ಕನಿಷ್ಕನ ಕಾಲದ ಮತ್ತೊಂದು ಮುಖ್ಯ ನಗರ ಯಾವುದಾಗಿತ್ತು ಅಂದ್ರೆ ಅದು ಮಥುರಾ. ಗೆಳೆಯರೆ, ಈಗಿನ ಭಾರತದಲ್ಲಿದೆ. ಕ ಮೊದಲು ಪೇಶಾವರ ಅಥವಾ ಪುರುಷಪುರ ಕೂಡ ಭಾರತದಲ್ಲೇ ಇತ್ತು. ಸ್ವಾತಂತ್ರ್ಯದ ನಂತರ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಪಾಕಿಸ್ತಾನ ಅಂತ ಒಂದು ಬೇರೆ ಒಂದು ಭಾಗ, ಬೇರೆ ಒಂದು ದೇಶ ಆಗತ್ತೆ. ಆದರೆ ಈ ಪುರುಷಪುರದ ಪೇಶಾವರ ಈಗಿನ ಪಾಕಿಸ್ತಾನದಲ್ಲಿದೆ. ಅದೇ ರೀತಿ ಮಥುರಾ ಈಗಿನ ಭಾರತದಲ್ಲಿದೆ. Okay, next point, point number ನಾಲ್ಕು, ಕನಿಷ್ಕ ಕ್ರಿಸ್ತ ಶಕ ಎಪ್ಪತ್ತೆಂಟರಲ್ಲಿ ಶಕ ಅಥವಾ ಶಾಲಿವಾಹನ ಶಕ ವರ್ಷವನ್ನ ಆರಂಭಿಸಿದನು. ಇದೇ ಇಂದು ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷವಾಗಿದೆ. ನೋಟ್ ಮಾಡ್ಕೊಳ್ಳಿ ಗೆಳೆಯರೆ, ಭಾರತ ಸರ್ಕಾರದ ಅಧಿಕೃತ ಕ್ಯಾಲೆಂಡರ್ ವರ್ಷ ಯಾವುದಪ್ಪ ಅಂದ್ರೆ ಶಕವರ್ಷ ಅಥವಾ ಶಾಲಿವಾಹನ ಶಕೆ ಅಂತ ಕರಿತೀವಿ. ಕನಿಷ್ಕನ ಕ್ರಿಸ್ತ ಶಕ ಎಪ್ಪತ್ತೆಂಟರಲ್ಲಿ ಇದು ಸ್ಟಾರ್ಟ್ ಆಗತ್ತೆ. ಓಕೆ, ಕ್ರಿಸ್ತ ಶಕ ಎಪ್ಪತ್ತೆಂಟರಲ್ಲಿ ಶಕವರ್ಷವನ್ನ ಆರಂಭಿಸ್ತಾನೆ ಯಾರು? ಕನಿಷ್ಕ, ಕುಶಾನರ ದೊರೆ Kanishka. Okay, next point, point number ಐದು, ಕನಿಷ್ಕನ ಆಸ್ಥಾನದ ಕವಿಗಳು ಯಾರ್ಯಾರಪ್ಪ ಅಂದ್ರೆ ಒಂದು ಅಶ್ವಘೋಷ, ಎರಡು ಚರಕ, ಮೂರು ಸುಶ್ರುತ, ನಾಲ್ಕು ನಾಗಾರ್ಜುನ, ಐದು ಸಂಗರಕ್ಷ, ಆರು ವಸುಮಿತ್ರ. ಈ ಆರು ಜನರು ಕನಿಷ್ಕನ ಆಸ್ಥಾನದ ಕವಿಗಳಾಗಿದ್ರು. ಪಾಯಿಂಟ್ ನಂಬರ್ ಆರು, ಅಶ್ವಘೋಷ ಬರೆದ ಪುಸ್ತಕ ಬುದ್ಧ ಚರಿತ, ಇದು ಸಂಸ್ಕೃತದಲ್ಲಿದೆ ಗೆಳೆಯರೆ, ನೋಟ್ ಮಾಡ್ಕೊಳ್ಳಿ. ಅಶ್ವಘೋಷ ಬರೆದಂತ ಪುಸ್ತಕ ಯಾವ್ದಪ್ಪ? ಬುದ್ಧ ಚರಿತ, ಇದು ಸಂಸ್ಕೃತದಲ್ಲಿದೆ. ಓಕೆ, ಪಾಯಿಂಟ್ ನಂಬರ್ ಏಳು, ಭಾರತದ ಐನ್ಸ್ಟೀನ್ ಯಾರಪ್ಪ ಅಂದ್ರೆ ನಾಗಾರ್ಜುನ. ಈತನು ಬರೆದ ಪುಸ್ತಕ ಮಾಧ್ಯಮಿಕ ಸೂತ್ರ ಮತ್ತು ಪ್ರಜ್ಞಾ ಪರಮಿತ. ಗೆಳೆಯರೆ, ಭಾರತದ ಐನ್ಸ್ಟೀನ್ ಅಂತ ಯಾರನ್ನ ಕರೀತಾರೆ? ನಾಗಾರ್ಜುನನ ಕರೀತಾರೆ. ಈತನು ಬರೆದಂತ ಪುಸ್ತಕ ಒಂದು ಮಾಧ್ಯಮಿಕ ಸೂತ್ರ ಮತ್ತು ಪದ್ಯ ಪ್ರಜ್ಞಾ ಪರಮಿತ ಅಂತ. ಪಾಯಿಂಟ್ ನಂಬರ್ ಎಂಟು, ವಸುಮಿತ್ರ ಬರೆದ ಪುಸ್ತಕ ಯಾವ್ದಪ್ಪ ಅಂದ್ರೆ ಮಹಾವಿಭಾಷ್ಯ. ಗೆಳೆಯರೆ, ವಸುಮಿತ್ರ ಬರೆದಂತ ಪುಸ್ತಕ ಮಹಾವಿಭಾಷ್ಯ. ಪಾಯಿಂಟ್ ನಂಬರ್ ಒಂಬತ್ತು, ಚರಕ ಒಬ್ಬ ವೈದ್ಯನಾಗಿದ್ದ, ಈತನು ಬರೆದ ಪುಸ್ತಕ ಚರಕ ಸಂಹಿತೆ. ಗೆಳೆಯರೆ, ಕುಶಾನರ ಕಾಲದಲ್ಲೇ ಚರಕ ಕಂಡು ಬರ್ತಾನೆ. ಸೊ ಚರಕ ಒಬ್ಬ ವೈದ್ಯನಾಗಿದ್ದು ಈತನು ಬರೆದ ಪುಸ್ತಕ ಯಾವ್ದಪ್ಪ ಅಂದ್ರೆ ಚರಕ ಸಂಹಿತೆ. ಪಾಯಿಂಟ್ ನಂಬರ್ ಹತ್ತು, ಚರಕ ಸಂಹಿತೆಯು ವೈದ್ಯಕೀಯ ಶಾಸ್ತ್ರಕ್ಕೆ ಸಂಬಂಧಿಸಿದ್ದಾಗಿದೆ ಗೆಳೆಯರೆ. ಪಾಯಿಂಟ್ ನಂಬರ್ ಹನ್ನೊಂದು, ಕನಿಷ್ಕನು ಕೂಡ ಬೌದ್ಧ ಧರ್ಮದ ಅನುಯಾಯಿಯಾಗಿದ್ದನು. ಕನಿಷ್ಕನು ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ದೇಶ ವಿದೇಶಗಳಿಗೆ ಪ್ರಚಾರಕರ ಪ್ರಚಾರಕರನ್ನ ಕಳುಹಿಸಿ ಕೊಟ್ಟಿದ್ದನು. ಕನಿಷ್ಕನನ್ನು ಎರಡನೇ ಅಶೋಕ ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಅಶೋಕನು ಸಹಿತ ತನ್ನ ಮಕ್ಕಳನ್ನು ಶ್ರೀಲಂಕಾ ದೇಶಕ್ಕೆ ಮತ್ತು ಯುರೋಪ್ ಕಂಟ್ರೀಸ್ಗಳಿಗೆ, ಪಾಶ್ಚಿಮಾತ್ಯ ದೇಶಗಳಿಗೆ ಯಾವುದಕ್ಕಾಗಿ? ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಕಳಿಸಿಕೊಟ್ಟಿದ್ದ.
ಬೌದ್ಧ ಧರ್ಮವನ್ನ ಬೌದ್ಧ ಧರ್ಮದ ಪೋಷಕರಾಗಿದ್ರು ಯಾರು? ಚಂದ್ರಗುಪ್ತ ಮೌರ್ಯ, ಅವನ ಮಗ ಬಿಂಬಸಾರ ಬಿಂದುಸಾರ, ಅವನ ಮಗ ಬಂದ್ಬಿಟ್ಟು ಅಶೋಕ. ಇವು ಮೂರು ಕೂಡ ಬೌದ್ಧ ಧರ್ಮದ ಪ್ರಚಾರಕರಾಗಿದ್ರು, ಬೌದ್ಧ ಧರ್ಮದ ಪೋಷಕರಾಗಿದ್ರು. ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಆಗ್ತಾ ಇದೆ. ಕನಿಷ್ಕನು ಕೂಡ ಬೌದ್ಧ ಧರ್ಮದ ಪ್ರಚಾರಕನಾಗಿದ್ದ ಮತ್ತೆ ಪೋಷಕನಾಗಿದ್ದ. ಓಕೆ, ಅದಕ್ಕಾಗಿ ಕನಿಷ್ಕನನ್ನ ಎರಡನೇ ಅಶೋಕ ಅಂತ ಕರೀತಾರೆ. ಪಾಯಿಂಟ್ ನಂಬರ್ ಹನ್ನೆರಡು, ಕನಿಷ್ಕನ ಕಾಲದಲ್ಲಿ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ಕಾಶ್ಮೀರದ ಕುಂಡಲವನದಲ್ಲಿ ಕ್ರಿಸ್ತಶಕ ನೂರ ಎರಡರಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಯುತ್ತೆ. ಗೆಳೆಯರೆ, ನಾಲ್ಕು ಬೌದ್ಧ ಸಮ್ಮೇಳನಗಳು ಸಮ್ಮೇಳನಗಳು ನಡೆಯುತ್ತೆ. ಸೊ ನಾಲ್ಕನೇ ಬೌದ್ಧ ಸಮ್ಮೇಳನ ಯಾವಾಗ ನಡೆಯುತ್ತಪ್ಪ ಅಂದ್ರೆ ಕನಿಷ್ಕನ ಕಾಲದಲ್ಲಿ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ಕಾಶ್ಮೀರದ ಕುಂಡಲವನದಲ್ಲಿ ನಡೆಯುತ್ತೆ. ನೋಟ್ ಮಾಡ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಬೌದ್ಧ ಸಮ್ಮೇಳನಗಳನ್ನ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. So note this point. Okay, ಪ್ರಶ್ನೆ ಹದಿಮೂರು, ಬುದ್ಧನ ಆಕೃತಿಗಳನ್ನು ಹೊಂದಿದ ನಾಣ್ಯಗಳನ್ನು ಚಲಾವಣೆಗೆ ತಂದಂತ ರಾಜ ಕನಿಷ್ಕ. ಗೆಳೆಯರೆ ನೆನ್ಪಿರ್ಲಿ. ಪಾಯಿಂಟ್ ನಂಬರ್ ಹದಿನಾಲ್ಕು, ಕನಿಷ್ಕನು ಕನಿಷ್ಕಪುರ ಎಂಬ ನಗರವನ್ನ ನಿರ್ಮಾಣವನ್ನ ಮಾಡ್ತಾನೆ. ಇಂದಿನ ಶ್ರೀನಗರ ಗೆಳೆಯರೆ, ಕಾಶ್ಮೀರ, ಜಮ್ಮು ಕಾಶ್ಮೀರ್ನಲ್ಲಿರುವಂತ ಇಂದಿನ ಶ್ರೀನಗರ ಕನಿಷ್ಕನು ಕನಿಷ್ಕಪುರ ಎಂಬ ನಗರವನ್ನ ಆಗ ನಿರ್ಮಾಣ ಮಾಡ್ತಾನೆ. ಯಾವಾಗ? ಕ್ರಿಸ್ತ ಶಕ ಎಪ್ಪತ್ತೆಂಟರಿಂದ ನೂರ ಇಪ್ಪತ್ತರ ನೂರ ಇಪ್ಪತ್ತರಲ್ಲಿ. ಪಾಯಿಂಟ್ ನಂಬರ್ ಹದಿನೈದು, ಕನಿಷ್ಕನು ಪುರುಷಪುರ ಅಥವಾ ಪೇಶಾವರದಲ್ಲಿ ಕಟ್ಟಿಸಿದ ಸ್ತೂಪಕ್ಕೆ ಹದಿಮೂರು ಅಂತಸ್ತುಗಳ ಗೋಪುರವಿತ್ತು ಗೆಳೆಯರೆ. ಗೆಳೆಯರೆ ನೆನಪಿರ್ಲಿ, ಪುರುಷಪುರ ಅಥವಾ ಪೇಶಾವರದಲ್ಲಿ ಕನಿಷ್ಕ ಒಂದು ಸ್ತೂಪ ಕಟ್ಟಿಸಿರ್ತಾನೆ. ಆ ಸ್ತೂಪಕ್ಕೆ ಹದಿಮೂರು ಅಂತಸ್ತುಗಳ ಗೋಪುರವಿರತ್ತೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ನೋಡೋಣ ಗೆಳೆಯರೆ. ಗಾಂಧಾರ ಕಲೆ, ಗಾಂಧಾರ ಕಲೆ ಬಗ್ಗೆ ತಮಗೆ ಗೊತ್ತಿದೆ. ಒಂದನೇದ್ದು, ಗಾಂಧಾರ ಪ್ರದೇಶವು ಪ್ರಸ್ತುತ ಆಫ್ಘಾನಿಸ್ತಾನ್ ದೇಶದಲ್ಲಿದೆ. ಎರಡನೇ ಪಾಯಿಂಟು, ಕನಿಷ್ಕನು ಗಾಂಧಾರ ಕಲೆಯ ಮಹಾಪೋಷಕನಾಗಿದ್ದ ಗೆಳೆಯರೆ. ಕನಿಷ್ಕನು ಗಾಂಧಾರ ಕಲೆಯ ಮಹಾಪೋಷಕನಾಗಿರ್ತಾನೆ. ಪಾಯಿಂಟ್ ನಂಬರ್ ಮೂರು, ಗಾಂಧಾರ ಕಲೆಯು ಭಾರತ ಮತ್ತು ಗ್ರೀಕ್ ಕಲಾಶೈಲಿಯ ಸಮ್ಮಿಶ್ರಣವನ್ನು ಪ್ರತಿನಿಧಿಸುತ್ತದೆ. ಗೆಳೆಯರೆ, ಗಾಂಧಾರ ಕಲೆ ಯಾವ ಯಾವ ದೇಶದ ಕಲಾಶೈಲಿಯ ಸಮ್ಮಿಶ್ರಣ ಅಂತ ಕೇಳಿದ್ರೆ ಭಾರತ ಮತ್ತು ಗ್ರೀಕ್ ಕಲಾಶೈಲಿಯ ಸಮ್ಮಿಶ್ರಣವೇ ಗಾಂಧಾರ ಕಲೆ. ಈ ಗಾಂಧಾರ ಕಲೆಯನ್ನು ಈ ಕಲೆಯು ಗಾಂಧಾರ ಪ್ರದೇಶದಿಂದ ಉಗಮವಾದ್ದರಿಂದ ಇದನ್ನು ಗಾಂಧಾರ ಕಲೆ ಅಂತ ಕರೀತಾರೆ. ಗೆಳೆಯರೆ, ಗಾಂಧಾರ ನಾನು ತಮ್ಗೆ ಹೇಳಿದೆ ಗಾಂಧಾರ ಎಲ್ಲಿದೆ ಅಂತ. ಈ ಪ್ರಸ್ತುತ ಅಫ್ಘಾನಿಸ್ತಾನ್ ದೇಶದಲ್ಲಿದೆ ಗಾಂಧಾರ ಪ್ರದೇಶ. ಆಗ ಭಾರತದ ಒಡೆತನದಲ್ಲಿತ್ತು, ಆದ್ರೆ ಇವಾಗೆಲ್ಲ ಎಲ್ಲ ಬೇರೆ ಬೇರೆ ದೇಶಗಳಾಗಿದೆ. ಸೊ ಆದ್ದರಿಂದ ಗಾಂಧಾರ ಪ್ರದೇಶ ಬಂದ್ಬಿಟ್ಟು ಎಲ್ಲಿದೆ? ಪ್ರಸ್ತುತ ಅಫ್ಘಾನಿಸ್ತಾನ್ ದೇಶದಲ್ಲಿದೆ. ಈ ಕಲೆ ಯಾವ ಕಲೆ? ಗಾಂಧಾರ ಕಲೆ. ಗಾಂಧಾರ ಪ್ರದೇಶದಲ್ಲಿ ಉಗಮವಾದ್ದರಿಂದ ಇದನ್ನ ಗಾಂಧಾರ ಕಲೆ ಅಂತ ಕರೀತಾರೆ. ಈ ಗಾಂಧಾರ ಕಲೆಯು ಭಾರತ ಮತ್ತು ಗ್ರೀಕ್ ಕಲಾಶೈಲಿಯ ಸಮ್ಮಿಶ್ರಣವಾಗಿದೆ, ನೆನಪಿರ್ಲಿ. ಓಕೆ, ಪಾಯಿಂಟ್ ನಂಬರ್ ನಾಲ್ಕು, ವಿಗ್ರಹಗಳಿಗೆ ಮೆರುಗು ನೀಡುವುದು ಗಾಂಧಾರ ಕಲೆಯ ಪ್ರಮುಖ ಲಕ್ಷಣವಾಗಿದೆ. ಗೆಳೆಯರೆ, ಗಾಂಧಾರ ಕಲೆಯ ಪ್ರಮುಖ ಲಕ್ಷಣ ಏನಪ್ಪಾ ಅಂದ್ರೆ ವಿಗ್ರಹಗಳಿಗೆ ಮೆರುಗು ನೀಡುವಂಥದ್ದು. ಎದ್ದು ಕಾಣಬೇಕು ವಿಗ್ರಹ ಅದು, ಆ ರೀತಿ ಮೆರುಗು ನೀಡುವಂಥದ್ದು ಗಾಂಧಾರ ಕಲೆಯ ಪ್ರಮುಖ ಲಕ್ಷಣ ಗೆಳೆಯರೆ. ಪಾಯಿಂಟ್ ನಂಬರ್ ಐದು, ಗಾಂಧಾರ ಕಲೆಯು ಬಾಹ್ಯ ಸೌಂದರ್ಯವನ್ನ ಬಿಂಬಿಸುತ್ತದೆ. ನಾನು ಅದನ್ನೇ ಹೇಳಿದೆ, ಆ ಏನು ಮೂರ್ತಿ ಇದೆ, ಏನು ಆ ವಿಗ್ರಹ ಇದೆ, ಆ ವಿಗ್ರಹ ಅಥವಾ ಮೂರ್ತಿ ಎದ್ದು ಹೊರಗಡೆ ಕಾಣಬೇಕು, ಇನ್ನೇನು ಎದ್ದು ಬರುತ್ತೆ ಅದು ಅನ್ನೋ ಹಾಗೆ ಕಾಣಬೇಕು, ಲಕ್ಷಣವಾಗಿ ಕಾಣಬೇಕು. ಆ ರೀತಿ ಬಾಹ್ಯ ಸೌಂದರ್ಯವನ್ನು ಪ್ರತಿಬಿಂಬಿಸುವಂಥದ್ದು ಗಾಂಧಾರ ಕಲೆ ಗೆಳೆಯರೆ. ಓಕೆ, ಪಾಯಿಂಟ್ ನಂಬರ್ ಆರು, ಗಾಂಧಾರ ಕಲೆಯನ್ನ ಇಂಡೋ ಗ್ರೀಕ್ ಕಲೆ ಅಥವಾ ಹೆಲೆನಿಕ್ ಕಲೆ ಎಂದು ಕರೆಯುತ್ತಾರೆ. ಗೆಳೆಯರೆ, ಗಾಂಧಾರ ಕಲೆಗಳಿಗೆ ಇನ್ನೆರಡು ಹೆಸರಿದೆ. ಒಂದು ಇಂಡೋ ಗ್ರೀಕ್ ಕಲೆ ಅಂತ ಕರೀತಾರೆ, ಇನ್ನೊಂದು ಹೆಲೆನಿಕ್ ಕಲೆ ಅಂತಾನೂ ಕೂಡ ಕರೀತಾರೆ. ಸೊ ಗಾಂಧಾರ ಕಲೆ ಅಥವಾ ಇಂಡೋ ಗ್ರೀಕ್ ಕಲೆ ಅಥವಾ ಹೆಲೆನಿಕ್ ಕಲೆ ಇವು ಮೂರು ಕೂಡ ಒಂದೇ. ಸೊ ಗಾಂಧಾರ ಕಲೆಯ ಪ್ರಧಾನ ಶಿಲ್ಪಿ ಯಾರಪ್ಪ ಅಂದ್ರೆ ಎಜಿಸಿಲಾ. ನೆನ್ಪಿಟ್ಕೊಳ್ಳಿ, ಗಾಂಧಾರ ಕಲೆಯ ಪ್ರಧಾನ ಶಿಲ್ಪಿ ಎಜಿಸಿಲಾ ಅಂತ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.